ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ನಾನು ಇವು ಲೇಟಾಗಿ ಒಂದು ವಿಡಿಯೋನ ಶೇರ್ ಮಾಡ್ತಿದ್ದೀನಿ. ಯಾಕಪ್ಪ ಅಂದರೆ ನಾನು ಇದು ಟ್ರಾವೆಲ್ ಹೋಗಿದ್ವಿ, ಅಂದರೆ ಧರ್ಮಸ್ಥಳ ಸುಬ್ರಹ್ಮಣ್ಯ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಇರುವಂತಹ ಅಂಬಲಪಾಡಿ ದೇವಸ್ಥಾನಕ್ಕೆ ಹೋಗಿದ್ವಿ. ಹಾಗಾಗಿ ನಾನು ವ್ಲಾಗನ್ನು ಮಾಡೋಕ್ಕಾಗಲಿಲ್ಲ. ನಮ್ಮ ಈ Utsav unnathi ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ನೋಡಿ, ನಾವು ಇವಾಗ ಹೊರಡ್ತಾ ಇದ್ದೀವಿ ಮನೆಯಿಂದ. ಅಣಿಗೆರೆ ಕಟ್ಟೆ ಮೇಲೆ ಹೋಗಿದ್ದು. ಅಣಿಗೆರೆ ಕಟ್ಟೆ ಸ್ವಾಮಿದು ಗೊತ್ತಿದೆ ಅಲ್ಲ ನಿಮಗೆ? ಆ ಪ್ಲೇಸಿಂದ ನಾವು ಉಡುಪಿಗೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡು ಮತ್ತು ನನ್ನ ಮಕ್ಕಳು ಮತ್ತು ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ ಹೋಗ್ತಾ ಇದ್ದೀವಿ. ಮತ್ತು ಅಲ್ಲಿ ಮಧ್ಯದಲ್ಲಿ ತಿಂಡಿ ತಿನ್ಕೊಂಡು ಹೋಗಿರಲಿಲ್ಲ. ಹಾಗಾಗಿ ನಾವು ಅಲ್ಲಿ ಒಂದು ಬೆಜುವಳ್ಳಿ ಅಂತ ಬರುತ್ತೆ, ಅಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ತುಂಬ ಫೇಮಸ್ಸು. ಅಲ್ಲಿ ನಾವೇನಪ್ಪ ಅಂದರೆ ತಿಂಡಿ ತಿನ್ನಲಿಕ್ಕೆ ಗಾಡಿಯನ್ನು ನಿಲ್ಲಿಸಿದ್ವಿ. ನಾನು ಇಡ್ಲಿ ವಡೆ ತೊಗೊಂಡೆ, ಅವರೆಲ್ಲ ಮಸಾಲೆ ದೋಸೆ, ಪೂರಿ ಮತ್ತು ರೈಸ್ ಬಾತ್ ಎಲ್ಲ ತೊಗೊಂಡ್ರು. ನಂತರ ಅಲ್ಲಿ ತಿಂಡಿ ಮುಗಿಸಿ ಹೊರಟ್ವಿ. ಹೊರಡುವಾಗ ಅಲ್ಲಿ ಆಗುಂಬೆ ಘಾಟ್ ಬರುತ್ತೆ. ಅದನ್ನು ಹೀಗೆ ತೊ ಒಂದು ವ್ಯೂ ನಿಮಗೆ ತೋರಿಸೋಣ ಅಂಥೇಳಿ ಒಂದು ವ್ಯೂ ವೀಡಿಯೋನ ಮಾಡಿದೆ. ಅದು ತುಂಬ ಚೆನ್ನಾಗಿದೆ ಆಗುಂಬೆ. ಅದು ಮಳೆಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ನಂತರ ನಾವು ಅಂಬಲಪಾಡಿ ದೇವಸ್ಥಾನ, ನಾನು ತುಂಬ ನಂಬುವಂತಹ ದೇವಿ ಇದು ಮಹಾಕಾಳಿ ಅಂತ. ಇದು ಜನಾರ್ದನ ಸ್ವಾಮಿ ಟೆಂಪಲ್ಲು, ಇದು ಮಹಾಕಾಳಿ ಟೆಂಪಲ್ಲು. ಇದು ತುಂಬ ನಾನು ನಂಬ್ತೀನಿ ಫ್ರೆಂಡ್ಸ್ ಈ ದೇವರನ್ನು. ನನ್ನ ಕಷ್ಟ ಸುಖಗಳನ್ನೆಲ್ಲ ಈ ದೇವ್ರ ಹತ್ರ ನಾನು ಹೇಳ್ಕೊತೀನಿ. ನನಗೆಲ್ಲ ದೇವಿ ನೆರವೇರಿಸಿದ್ದಾಳೆ. ನಾನು ಕೊನೆವರೆಗೂ ಆ ದೇವಿಯನ್ನೇ ನಂಬಿರೋದು. ನೋಡಿ, ಇದೇ ಆ ದೇವಸ್ಥಾನ. ನಾವು ಉಡುಪಿಯಲ್ಲಿರುವಾಗ ಪ್ರತಿ ಶುಕ್ರವಾರ ನಾನು ಹೋಗ್ತಾ ಇದ್ದೆ ಅಲ್ಲಿಗೆ. ಅದು ಏನೋ ನನಗೆ ಒಂಥರ ಏನೋ ಕಷ್ಟ ಬಂದರೆ, ಸುಖ ಬಂದರೂ, ಏನಾದರೂ ಆ ದೇವಿ ಹತ್ರ ನಾನು ಶೇರ್ ಮಾಡ್ಕೊಳ್ತಾ ಇದ್ದೆ. ಆ ಪ್ಲೇಸ್ ತುಂಬ ಚೆನ್ನಾಗಿದೆ. ನಾನು ಈಗ ಪ್ರತಿ ವರ್ಷ ಶಿವಮೊಗ್ಗದಲ್ಲಿದ್ದರೂ ಕೂಡ ಪ್ರತಿ ವರ್ಷ ನಾನು ಆ ದೇವರ ಸನ್ನಿಧಿಗೆ ಹೋಗ್ತೀನಿ. ಹೋಗಿ ಆ ನನ್ನಮ್ಮನ ಆಶೀರ್ವಾದ ತಗೊಂಡು ಬರ್ತೀನಿ. ನನ್ನ ಮನಸ್ಸಿನಲ್ಲಿ ಏನಿದೆ, ನನ್ನ ಕಷ್ಟ ಸುಖಗಳ ಬಗ್ಗೆ ಹೇಳ್ಕೊತೀನಿ. ಏನೋ ಒಂಥರ ನೆಮ್ಮದಿ ನನಗೆ ಆ ದೇವರ ಸನ್ನಿಧಿಗೆ ಹೋಗಿ ಬಂದರೆ. ಇಲ್ಲಿ ಊಟ ಪ್ರತಿ ಶುಕ್ರವಾರ ಊಟ ಇರುತ್ತೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ ಊಟ. ಇದು ಅಲ್ಲಿ ಪಕ್ಕದಲ್ಲಿ ಪಾರ್ಕ್ ಥರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಬುದ್ಧ ಸ್ಟ್ಯಾಚು, ಸ್ವಾಮಿ ವಿವೇಕಾನಂದ ಸ್ಟ್ಯಾಚು ಅವೆಲ್ಲ ಇದೆ. ಆಮೇಲೆ ತುಂಬ ಹೂವಿನ ಗಿಡಗಳು, ಮರ, ತೆಂಗಿನ ಮರ, ಪ್ಲೇಸ್ ಒಂಥರ ತುಂಬ ಕೂಲಾಗಿದೆ. ಅಲ್ಲಿ ತುಂಬ ಸೆಕೆ ಇದ್ದರೂ ಕೂಡ ಈ ದೇವರ ಸನ್ನಿಧಿಯಲ್ಲಿ ತುಂಬ ತಣ್ಣನೆಯ ಗಾಳಿ ಬೀಸುತ್ತೆ. ಅಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ಸಮಾಧಾನ ಮಾಡಿಕೊಂಡು ಬಂದ್ವಿ. ನಾನು ಪ್ರತಿ ವರ್ಷ ಈ ದೇವರ ಸನ್ನಿಧಿಗೆ ನಾನು ತಪ್ಪಿಸೋದಿಲ್ಲ. ಇದೆ ನೋಡಿ, ಹೊಂಡ ಇದೆ ಅಲ್ಲಿ. ನಂತರ ನಾವು ಅಲ್ಲಿಂದ ನಂತರ ನಾವು ಇದು ಮಂಗಳೂರಿನ snow fantasy ಅಂತೇಳಿ ಒಂದು ಅಲ್ಲಿ ಓರಿಯನ್ ಮಾಲ್ ಬರುತ್ತೆ. ಅಲ್ಲಿ ಈ ಸ್ನೋ ಫ್ಯಾಂಟಸಿಯನ್ನು ಮಾಡಿದ್ದಾರೆ. ಮಕ್ಕಳನ್ನು ಕರ್ಕೊಂಡು ಹೋಗೋಣ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ತಂಗಿ ಹೇಳ್ತಾ ಇದ್ಲು. ಹಾಗಾಗಿ ನಾವೆಲ್ಲ ಫ್ಯಾಮಿಲಿ ಹೋಗಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ ಅಲ್ಲಿ. ಅಲ್ಲಿ ಏನಪ್ಪ ಅಂದರೆ ಫೈವ್ ಫೈವ್ ಹಂಡ್ರೆಡ್ ಅಂತ ಅಲ್ಲಿ ಒಬ್ಬ ಒಬ್ಬರಿಗೆ ಎಂಟ್ರೆನ್ಸು. ಅಲ್ಲಿ ತುಂಬ ಚೆನ್ನಾಗಿದೆ ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ. ಜಮ್ಮು ಕಾಶ್ಮೀರೆಲ್ಲ ಹೋಗ್ಲಿಕ್ಕೆ ಆಗೋದಿಲ್ಲಲ್ಲ, ಇಲ್ಲೇ ಮಕ್ಕಳಿಗೆ ಒಂದು ರೀತಿ ಖುಷಿ ಸಿಗುತ್ತೆ. ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಅಲ್ಲೆಲ್ಲ ಸೀನ್ರಿ ಆಗಿರ್ಬೋದು ತುಂಬ ಚೆನ್ನಾಗಿದೆ ಅಲ್ಲಿ. ಮತ್ತು ಎಲ್ಲ ರೀತಿಯ ಒಂದು ಸೌಲಭ್ಯ ಸಿಗುತ್ತೆ. ಕಾಫಿ ಬೇಕಾ, ಟೀ ಅದೆಲ್ಲ ಎಕ್ಸ್ಟ್ರಾ ಪೇ ಮಾಡ್ಬೇಕು ನಾವು, ಅದೆಲ್ಲ ಸಿಗುತ್ತೆ. ನಾವೆಲ್ಲ ತುಂಬ ಎಂಜಾಯ್ ಮಾಡಿದ್ವಿ, ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ಈ ರೀತಿ ನಾವು ಫಸ್ಟ್ ಟೈಮ್ ನಾವು ಹೋಗಿದ್ದು ಈ ಸ್ನೋ ಫ್ಯಾಂಟಸಿಗೆ. ಹಾಗಾಗಿ ನಾವು ತುಂಬ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ನಾನು ಮತ್ತೆ ಒಂದು ಸಲ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಈ ರೀತಿ ನಾವು ತುಂಬ ಎಂಜಾಯ್ ಮಾಡಿಕೊಂಡು ಈ ಸ್ನೋ ಫ್ಯಾಂಟಸಿಯನ್ನು ತುಂಬ ಎಂಜಾಯ್ ಮಾಡಿ.
ಎಲ್ಲ ಕರೆಂಟ್ ಕರೆಂಟಿಂದ ಮಾಡಿರೋದು ಇದು.
ಅಲ್ಲಿ ಜಾರಬಂಡಿ ಇದೆ, ಅದು ಮಕ್ಕಳಿಗೆಲ್ಲ ಆಟ ಆಡಲಿಕ್ಕೆ ತುಂಬ ಚೆನ್ನಾಗಿತ್ತು.
ಹಾ.
ನೀವು ಒಂದು ಸಲ ಹೋಗಿ ಮಕ್ಕಳನ್ನ ಕರ್ಕೊಂಡು. ಹಾಗಾಗಿ ಈಗ ನೋಡಿ ಸೀನ್ರಿ ಎಲ್ಲ ಹೇಗೆ ಹಾಕಿದ್ದಾರೆ ವಾಲ್ಪೇಪರಲ್ಲಿ. ಮತ್ತು ನೋಡಿ ನಾವು ಫ್ಯಾಮಿಲಿ ಎಲ್ಲ ಒಂದು ಫೋಟೋಸ್ ಎಲ್ಲ ತೆಗೆದ್ಕೊ ತೆಗೆಸ್ಕೊಂಡ್ವಿ. ಮತ್ತು ಅಲ್ಲೇ ಒಂದು ಕಾಫಿಯನ್ನು ಕುಡಿದ್ವಿ, ತುಂಬ ಚೆನ್ನಾಗಿತ್ತು. ಚಳಿಗೆ ಎಲ್ಲ ಒಂಥರ ಬಾಯಿ ಕೈ ಎಲ್ಲ ಒಂಥರ ಕೋಲ್ಡಾಗಿ ದಪ್ಪ ದಪ್ಪ ಬಾಯೆಲ್ಲ ದಪ್ಪ ದಪ್ಪ ಅನಿಸ್ತಿತ್ತು. ಹಾಗಾಗಿ ಅಲ್ಲೊಂದು ಕಾಫಿ ಎಲ್ಲ ಕುಡಿದು ಮತ್ತು.